ದುರ್ಗಾಂ ಧ್ಯಾಯತ ದುರ್ಗತಿ ಪ್ರಶಮನೀಂ ದುರ್ವಾದರಶ್ಯಾಮಲಾಂ ಚಂದಾದ್ದೋಜ್ವಲಶೇಖರಾಂ ತ್ರಣಯಮಾಪೀತವಾಸೋಸಂ ಚಕ್ರಂ ಶಂಕಮಿಷಂ ಚ ಧನುಚ ದತತೀಂ ಕೋದಂಡಬಾನಾಂಶಯೋಃ ಮುದ್ರೇವಾಭಯಕಾಮಧೇ ಸಕಟಿಬಂಧಾಬಿಡದಾಂಬಾನಯೋಃ. ವಿಶೇಷವಾದಿ ವೇದಿಕೆಡುಪ್ಪನ ಮಾತ ಧರ್ಮದ ಗುರುಕುಲನಾಕ್ಲೆಗ್, ವೇದಿಕೆಡುಪ್ಪನ ಹಿರಿಯರಿಗೆ, ವೇದಿಕೆದ ಮುಂಭಾಗಡುಪ್ಪನ ಜಿತ್ನ ಜೋಕುಲ್ನ ಅಪ್ಪಮ್ಮಗೆ ಜೋಕುಲೆ ಮಾತ ಎನ್ನ ಮನಸ್ಸು ಸ್ಮಲ್ಮನ ಸಂಧ ಒಂದು ಈ ವೇದಿಕೆಡು ಪಾತ್ರ ಮಸ್ತ್ ಕಷ್ಟ ಉಂಡು. ಒಂಜಿ ಪಕ್ಷಡು ಅಂತಂದು ನನಂಜಿ ಪಕ್ಷದ ನೆರ್ರೆ ಆಪುಂಡು, ಒಂಜಿ ವೇದಿಕೆ ಇಟ್ಕೊಂಡ ನನಂಜಿ ಜಾತಿ ದಾಖಲೆ ನೆರ್ರೆ ಆಪುಂಡು. ಈ ಜಾಗಡ್ ಭಾರಿ ಕಷ್ಟ ಉಂಡು ಪಾತ್ರೆ. ಅಂಡ ಮಸ್ತ್ ಖುಷಿ ಆಪುಂಡು ಇಂಚಿತ್ತ ವೇದಿಕೆ ಎಂಕಲ್ನ ಅಂಚಿನ ಪಾಪ ದಾಖಲೆಗೆ ಪಾತ್ರ ತಿಗದನಾಥ ಅನ್ಪಂದು ಮಸ್ತ್ ಖುಷಿ ಆಪುಂಡು. ದಯಾಕೆಣ್ಣಗ ಒಂಜಿನ ದಾದಿಯಾನ ಟ್ರಸ್ಟಿನ ಮಸ್ತ್ ಪುಗರ್ವೆ. ದಯಾಕೆಣ್ಣಗ ನಮ್ಮ 1 ಕೋಟಿ ರೂಪಾಯಿ ಡಿಪಾಸಿಟ್ ದೀದಿ ಬುಡದಿ ಜೇಕ್ಲಿನ ಸಾಂಕಂಡ ಆತೆ ಜೋಕುಲ್ಲ ನಮ್ಮನ್ನು ತೂಪುಜ ಕಡೆಗೆ ಜೋಕುಲ್ಲ ನಮ್ಮನ್ನು ಕೊಡೋದು ವೃದ್ಧಾಶ್ರಮ ಪಾಡುವ. ಅಂಡ ಈ ಟ್ರಸ್ಟಿನ ಹಾಕಲು 25 ವರ್ಷ ದುಮ್ಮದ ಒಂಜಿ ಕಲ್ಪನೆ ತೂಲೆ ಅಕುಲು ಮಸ್ತ್ ದೇವರು ಯಾನು ಗೊತ್ತಿತ್ತ ಮಟ್ಟಕ್ಕೆ ಮಸ್ತ್ ಮಸ್ತ್ ಸಂಪತ್ತಿತ್ತ ಹಾಕಲೆ ಉಲ್ಲೇರು ಅಕಲಿಗೆ ಅಕಲೆ ಆ ದುಡ್ಡು ಎಂಜಾಯ್ ಮಾಡಿದವರಿ. ಅಂಡ ಈತ್ 25 ವರ್ಷ ಆ 25 ವರ್ಷ ದುಂಬು ಕಷ್ಟದ ಕಾಲೋಡು ಪಾಪದ ಅಕಲಿಗೆ ದಯಪಣ ಮಲ್ಲ ಮಲ್ಲ ಶ್ರೀಮಂತರಿಗೆ ಮಲ್ಲ ಮಲ್ಲ ವಿದ್ಯಾಸಂಸ್ಥೆಗಳು ಉಂಡು. ಅಂಡ ಎಂಕ್ಲಂಜನ ಪಾಪದಾಕಲಿಗೆ ಪೋದು ಓದೆರೆಗೆ ಮಸ್ತ್ ಕಷ್ಟ ಇತ್ನ ಪೊರ್ತುಡು ಇಂಚಿತ್ನ ಒಂಜಿ ಸಂಸ್ಥೆಯನ್ನು ಪುಟ್ಟದ ಪಾಡ್ದು ಅಂಚಿತ್ನ ಜೋಕುಲೆಗೆ ಅಧ್ಯಯನ ಮಲ್ಪರೆ ಅವಕಾಶ ಕೊಡ್ದು ಇನಿಗೆ ಮಲ್ಲ ಮಲ್ಲ ಜನಕಲಾತಿರ್ತದೆ. ಐಕಿ ಟ್ರಸ್ಟಿನ ಹಾಕ್ಲಿಕ್ಕೆ ಮಸ್ತ್ ನಮ್ಮ ಸೊಲ್ಮೆನ್ ಸಂದಾವ ತಲಪಾಡದ ಪೆಡ ಪ್ರಾರ್ಥನೆ ಮಲ್ಪ ಪೆಡ್ಡೆ ಪೆನ್ ಪ್ರಾರ್ಥನೆ ಮಲ್ಪ. ಐತೊಟ್ಟಿಗೆ ಇನಿ ಜೋಕುಲ್ನ ಹಿರಿಯರ್ ನಾಲ್ಕು ಮಾತು ಸೇರಿದು ಈ ಕಾರ್ಯಕ್ರಮನ ಆಚರಣೆ ಮಲ್ಪರ ಬೈದೇರು ಐಕಲ ಮಸ್ತ್ ಖುಷಿ ಆಪುಂಡು. ದಾಯೆಪಂಡಗ ಎಂಕುಲು ದುಡ್ಡು ಕೊರ್ದು ಕಲ್ತನ ಶಾಲೆ ಜೋಕುಲು ನಂಗೆ ಶಾಲೆ ಮುಗಿದ ಆಯ್ಸಾತಕ್ಕೆ ಆ ಸಂಬಂಧ ಮುಗಿನದು ಎನ್ನುದೊಲಿ. ಅಂಡ ಆ ಸಂಸ್ಥೆದ ಏರು ಹಿರಿಯನ್ನ ಟ್ರಸ್ಟಿನ ಹಾಕಲು ಒಳ್ಳೇರ ಅಕ್ಲಿಗೆ ನಮ್ಮ ಪುಗೆಲ್ ಕೊರಿಯಡ ಈ ಸಂಸ್ಥೆ ನನ್ನ ನಮ್ಮ ಪುಳ್ಳಿಯಡಿ ಕುಲೆಗಳ ಬತ್ತು ಓದಲಿ ಮುಂಚಿತ್ತು ಆ ಕಲ್ಪನೆ ಉಂಡು ತೊಲೆ. ಅವಿನಿ ಆ ಜೋಕುಲ್ನ ಅಮ್ಮೇರ್ನ ಹಾಕ್ಲೆಗಳ ಅಪ್ಪಮ್ಮನ ಹಾಕ್ಲೆಗಳ ನಾನು ಮಸ್ತ್ ಧನ್ಯವಾದ ಪನ್ಪ. ದಾಯೆಪಂಡಗ ಶಾಲೆ ಓದುದಾಪಣೆ ನಮ್ಮ ಜೋಕುಲು ಓದುದಾಪಣೆ ಆ ಸಂಸ್ಥೆಯನ್ನು ಬುಡ್ದು ಬಿಡ್ತೋಲಿ ಅಕ್ಲಿಗೆ ನೆತ್ತ ಬಗ್ಗೆ ಯೋಚನೆ ಮಲ್ಪುಂಡು ಇಜ್ಜ ಅಂತೋಲಿ ಅಕ್ಲಿಗೆ ಮಸ್ತ್ ಧನ್ಯವಾದ ಪನ್ಪೆ. ನನಂಜಿ ಜೋಕುಲೆಗೆ ದಯಪಣ್ಣಗ ಈ ಜೋಕುಲು ಕಲ್ತನ ಜೋಕುಲು ನಾಲ್ಕು ಬತ್ತದಿ ಇನಿ ಈ ಕಾರ್ಯಕ್ರಮ ಪೊರ್ಲು ಮಲ್ಪರ ಪ್ರಯತ್ನ ಮಾಡ್ತಿದ್ದೇರೆ. ದಯಪಣ್ಣಗ ಒಂಜಿ ನಮ್ಮ ಮಾತು ಪನ್ಪ ಹಿಂದೂ ಸಂಪ್ರದಾಯಡು ಅಪ್ಪಮ್ಮನ ಋಣನ ನಂಗೆ ಏಪಲ ಬುಟ್ರೆ ಸಾಧ್ಯ ಇಜ್ಜಿಂದ ಅಂಚೆನೆ ನಂಗೆ ಏಪ ವಿದ್ಯೆ ಕೊಡ್ತನ ಶಾಲೆ. ದಯಪಣ್ಣಗ ಇನಿಗೆ ಚಂದ್ರಾಸನ್ನೆ ಆವಡು ಭಟ್ನಗರ ಆವಡು ಮಿಕ್ಕಲು ಮಾತು ಹಿರಿಯರು ಉಳ್ಳೇರು ಅಕುಲು ಈತ ಸಾಧನೆ ಮಲ್ಪರ ಕಾರಣ ಆತನ ಓಕೆನಾಗ ಅಕುಲು ಓದುದ್ನ ಶಾಲೆ ಅಪನಗ ಆ ಒಂಜಿ ಓದುದಾಯ ಬೊಕ್ಕಲ ಐದು ನೆನಪು ಇದು ಆ ಋಣ ತೀರ್ಸಾರ ಸಾಧ್ಯ ಜೀವನ ಕಲ್ಪನೆ ಬರ್ತದೆ. ಆ ಜೋಕುಲು ಮಾತು ಇದು ಮಲ್ಲ ಪೊರ್ಲದ ಕಾರ್ಯಕ್ರಮ ದೊರ್ತದೆ. ಅಕಲಿಗೆಲ್ಲ ದೇವರ ಎಡ್ಡೆ ಅಲ್ಪಾಡು. ಐತೊಟ್ಟಿಗೆ ನಾವು ಇನಿ ಆ ಜೋಕುಲ್ನ ಅಪ್ಪ ಮನಕ್ಲು ಮಾತ ಸೇರ್ದಾರೆ. ಯಾನು ಮುರಾಲ್ಲೆ ಒಂಜಿ ವೇದಿಕೆದ ಪಂಡೆ ದಾದಕ್ಕೆ ಎನ್ನಗ ನಮ್ಮ ಜೋಕುಲೇನೆ ಎಂಕುಲು ದುಡ್ಡು ಕೊಡ್ದು ಕಡಪುರದ ಪಂಪಣ ವ್ಯವಸ್ಥೆಯನ್ನು ಮದತದಿ ಎಂಕಲ್ನ ಜೋಕುಲೇನೆ ಆ ಜೀವನ ರೂಪಿಸಾರಗೋಸ್ಕರ ಶಾಲೆಗೆ ಕಡಪುರದ ಪಂಪ ನೆನಪು ನಂಗೆ ಬೋಡು ಅಪ್ಪ ಅಮ್ಮಗ. ದಾಯಕೆ ಎನ್ನಗ ನಮ್ಮ ಇಲ್ಲಡಿ ಕಾಂಡೆ 6 ಗಂಟೆಗೆ ಜೋಕುಲ ಅಕ್ಕೆಡ 7 ಗಂಟೆಗೆ ಶಾಲೆಗೆ ಕಡಪುರ ನಮ್ಮ ಜೋಕುಲೇನು ಬಯ್ಯ 6 ಗಂಟೆಗೆ ಬರ್ಪೇರು, 7 ಗಂಟೆಗೆ ಜೆಪ್ಪೇರು. ನಮ್ಮ ಜೋಕುಲೆ ನಮ್ಮ ಮುಜೇ ಗಂಟೆ ತೂತಿ ನಮ್ಮ ಅದೇ ಅಪನಾಗ ಯಾನು ಪೂಜೆಗೆ ಮಾತ ಪೋನಾಗ ಜೋಕುಲು ಇಲ್ಲಡಿತ್ತರ ಅಪ್ಪ ಅಮ್ಮೆ ಪನ್ಪುಂಡು ಇವಾರಗಲೆ ಅಣ್ಣರೆ ಈ ಜೋಕುಲ್ನ ಉಪದ್ರ ತಡೆ ಉಂಡ ತುಲೆ ಮುಜೇ ಗಂಟೆ ಸಾಂಕದು ಅಪ್ಪ ಅಮ್ಮಗೆ ತಡೆಯರೆ ಸಾಕುಜಿ. <laughs> ಅಂಚಿತ್ನ ಕಷ್ಟೋಡು ಈ ಮೂಜಿ ಗಂಟೆ ಸಾಂಕದ್ನ ಜೋಕುಲೇನ ಅಪ್ಪ ಅಮ್ಮಗೆ ಆತ ಕಷ್ಟ ಆತನ. ಈ ಟೀಚರ್ನ ಹಾಕಲು ಏತ್ ಕಷ್ಟ ಬತ್ತಿಪ್ಪೇರು ಎನ್ಮ ಗಂಟೆ ಈ ಜೋಕುಲೇನು ಸ್ವಲ್ಪ ಜನ ಜೋಕುಲೇನು ಒಂಜಿ ಕ್ಲಾಸ್ ಸುಧಾರಿ ಪೊಡ್ದಾಂಡ ಏತ್ ಕಷ್ಟ ಬತ್ತದಿಪ್ಪೇರು ತುಲೆ. ಅಪನಗ ಅಕ್ಲೆ ಮಸ್ತ್ ನಮ್ಮ ನಮಸ್ಕಾರ. ದಾಯಕೇನಾಗ ಈ ಎನ್ನ ಪಾತ್ರ ದಾಯಕೇನಾಗ ನಮ್ಮ ಒಂಜಿ ಜೋಕುಲು ಎರಡು ಜೋಕುಲು ಇಲ್ಲ ಜೋಕುಲೇನು ಕಡಪುಡ್ದು ಟೀಚರ್ ಪೆಟ್ಟು ಪಾಡ್ಡ ಜೋಕುಲು ನಾವು ಟೀಚರಿಗೆ ಓದು ಪೆಟ್ಟು ಪಾಡಿನ ಸ್ಥಿತಿ ಶಾಲೆ ಇತ್ತೆ ಉಂಡು. ದಾಯಪನ ಕಾನೂನು ಅಂಚ ಉಂಡು. ಈ ಸರ್ಕಾರದ ಅಂಚಿತ್ನ ಕಾನೂನು ಕಣ ಇದೆ. ದಾಯಪನಗ ಜೋಕುಲಿಗೆ ಪೆಟ್ಟು ಪಾಡ್ರೆ ಬಲ್ಲಿ ಇಂದು ಎಂಕುಲು ಶಾಲೆಗೆ ಪೋನಾಗ ಎಂಚ ವ್ಯವಸ್ಥೆ ಇತ್ತನಕ್ಕೆ ಎನ್ನಗ ಯಾನ್ ಆನಂದಾಶ್ರಮ ಶಾಲೆ ಓದುದು ನಾಯಿ. ಎಂಕುಲು ಒಂಜಿ NCCದ ಕ್ಲಾಸ್ ತಪ್ಪಾಯಿನಕ್ಕೆ ಎಂಕ್ಲೆ ಜಲಂಧರ ಇಂದ ಮಾಸ್ಟರ್ ಇತ್ತೇರು. ಆರ್ ಇಡೀ ಗ್ರೌಂಡ್ಗು ಎಂಕ್ಲೆ ನಡಪಾದ ನಿಂಚ ನನಗೆ ಮೊಣಕಾಲು ನಡಪಾದೇರು ಕಾಡ್ದ ಮೊಣಕಾಲು ಇಡೀ ಗ್ರೌಂಡುನು ನಡಪಾದೇರು. ಇಲ್ಲಡೆ ಪೋನಾಗ ಕೇಂದ್ರ ಒಂದು ದಾನೆ ಮೊಣಂಪದ ಚೋಲಿ ಪುರ ಜಾರ್ದನ ದನ್ನ ಅನ್ಯಾಯ ಮಲ್ತಿಪ್ಪೊಡು ಇಕ್ಕುಲು ನಿಕುಲೊಂದು. ಅಪನಾಗ ಎಂಕುಲು ಸುಳ್ಳು ಬಂಡ ಅಂಡ ತುಲೆ ಎಂಕಲ್ನ ಇಲ್ಲದಾಕ್ಲು ಮಾಸ್ಟ್ರಿಗೆ ಪೆಟ್ಟು ಬಾಡ್ರೆ ಬೈಜೇರು ನಿಕುಲು ನಿಕುಲು ಅನ್ಯಾಯ ಮಲ್ತು ಪೊಡ ಐಕ್ ನಿಕಲೆ ಮಾಸ್ಟ್ರ್ ಶಿಕ್ಷೆ ಕೊಡ್ತೇರಂದು ದಯಮಲ್ತದಿ ನಮ್ಮ ಜೋಕುಲ್ನ ಜವಾಬ್ ನಮ್ಮ ದುಡ್ಡು ಕೊಡ್ತಾ ಬಂದ್ಬಿಟ್ಟು ಅಹಮ್ಮನು ಬಿಡ್ದು ಎಂಕಲ್ನ ಜೋಕುಲೇನು ಆ ಭಗವತಿ ಶಾಲೆ ಕಡಪುರ್ದ ಆ ಜೋಕುಲು ಮಲ್ಲ ಪಂಡಿತರಾವಡು ಚಿತ್ತ ಕಲ್ಪನೆ ಆ ಟೀಚರ್ನಾಗ್ಲು ಪೆಟ್ಟು ಬಾರ್ದಿರೋ ಆ ಗೌರವಡ ಆ ಶಾಲೆ ಕಡಪುರ್ದು ಆ ಜೋಕುಲ್ನ ಉದ್ಧಾರಕ್ಕೂ ಪ್ರಯತ್ನ ಮಲ್ಪುಗ. ನನೊಂಜಿ ಯಾನು ಮಿನಿ ಮಾತಾ ಧರ್ಮದ ಹಿರಿಯರ್ನಾಕ್ಲು ಉಳ್ಳೇರು, ಕ್ರಿಶ್ಚಿಯನ್ ಧರ್ಮದ ಆಕುಳ್ಳೇರು, ಮುಸ್ಲಿಂ ಧರ್ಮದ ಆಕುಳ್ಳೇರು. ದಯಮಲ್ತದು ಯಾನು ಹಿಂದೂ ಧರ್ಮದೇ ಅದು ಯಾನು ಬೈದೆ. ದಯಮಲ್ತದ ನಮ್ಮ ದೇವಸ್ಥಾನದ ಅತ್ತಂಡ ಚರ್ಚಿಡ ಪಳ್ಳಿಡ ನಮ್ಮ ಜೋಕುಲಿಗೆ ಎಡ್ಡೆ ಸಂಸ್ಕಾರ ಕೊರ್ಕಾಪನ ಪುಣ್ಯ. ದಯಪಣ್ಣಗ ಇಂಕುಲು ಶಾಲೆಗೆ ಪೋನಾಗ ಎಂಕ್ಲೇನು ಏರ್ನೋಟಿ ಕಡಪುರ ಅಂತೀರ್ ಬಣ್ಣಗ ಬ್ಯಾರ್ಲೆ ನೋಟಿ ಕಡಪುರ ಅಂತೀರು. ನಮ್ಮ ಒಟ್ಟಿಗೆ ಶಾಲೆಗೆ ಪೋಲೇಂದು ಎಂಕ್ಲೇನು ಹಿಂದೂ ನೋಟಿಗೆ ಪೋಲೇನು ಕಡಪುರ್ದು ಚೇರು ಎಂಕ್ಲೆ ಕೈಪತ್ತಂದು ಪೋತು ಬ್ಯಾರ್ಲು ಎಂಕುಲು ಎಂಚಿತ್ನ ಎಂಕ್ಲೆಗೆ ಸಂಸ್ಕಾರ ಎಂಕ್ಲೆ ಹಿರಿಯರ್ ನಾಲ್ಕು ಕೊಡ್ತೀರ ಬಣ್ಣಗ ಎಂಕುಲು ಒಂಜಿ ಪಳ್ಳಿಗೆ ಪೋದು ಕೆಸರುಗಳ ಪಾಡ್ದು ಪಳ್ಳಿನ ಉದ್ಘಾಟನೆ ಮಂತನ ಇತಿಹಾಸ ಉಂಟು. ಮುಕ್ರಿ ಬ್ಯಾರ್ನಾಕ್ಲು ಎದುರುಂತದ್ದು ಎಂಕುಲು ಉದ್ಘಾಟನೆ ಮಂತನ ಇತಿಹಾಸ ಉಂಟು. ಅವೇ ರೀತಿಲಿ ಒಂಜಿ ಚರ್ಚಿಗೆ ಬೋದು ಅವಳು ನೀರು ಪಂಡ್ದು ಸಾವಿರ ಜನ ಕ್ರಿಶ್ಚಿಯನ್ ದಾಖಲೆಗೆ ನೀರು ಪರ್ತನಂಚಿತ್ತ ವ್ಯವಸ್ಥೆ ಉಂಟು. ಅಪನಗ ಭಟ್ರ ಪಣ್ಣ ನೀರು ಬ್ಯಾರ್ಲೆಗೆ ಆತಜಿ, ಭಟ್ರ ಪಣ್ಣ ನೀರು ಕ್ರಿಶ್ಚಿಯನ್ದಾಯಾಗ ಆತಜಿ ಚಿತ್ನ ಆ ಕಲ್ಪನೆ ಏರೆಗ್ಲೆಜ್ಜಾಣ. ಅಪನಗ ಅವಳು ಆ ಪ್ರೀತಿ ವಾತ್ಸಲ್ಯ ಭಾವೈಕ್ಯತೆ ನಮ್ಮ ಕಲ್ಪನಾಗ ಇತ್ತು, ನಮ್ಮ ಎಲ್ಲಿಪ್ಪನಾಗ ಇತ್ತಂದ್ರೆ ಇತ್ತೆಂಜಿನ ಆತನ ಕೆನ್ನಗ ಆಯನ ಬುಡಿಯರ ಬಲ್ಲಿ ಯಪ್ಪ ಅಂತೂ ಏತ್ನ ಕ್ಲಾಸ್ ಜೋಕುಲು ಪಾತಿವ್ ನೀರು ಎರಡನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಜೋಕುಲು ಪಾತಿವ್ ನಾನು ಬುಡಿಯರ ಮಂಡೆ ದರ್ಪೊಡೊಂದು ಅಂಚಿತ್ ದಾನೆ ಪಂಡು ಗೊತ್ತುಂಡೆ ಎಲ್ಲ ಸುರುಟು ನಮ್ಮ ಮಂಡೆನೇ ದರ್ಪ ಜೋಕುಲು, ನಮ್ಮ ಜೋಕುಲು ನಮ್ಮ ಮಂಡೆನೇ ದರ್ಪ ಸುರುಟು ಪ್ರಯೋಗ ಏರಿ ತಿಕ್ಕೊಂಡು ನಮ್ಮ ಎಲ್ಲೇ ನಮ್ಮ ಅನಾಥಾಶ್ರಮ ಉಪಪುಣ ಸ್ಥಿತಿ ನಮ್ಮ ಜೋಕುಲಿಗೆ ದುರ್ಬುದ್ಧಿ ಪಂಡು ಕೊರಿಯಡ ನಂಗೆ ಬರ್ಪಣ ಅಂಚನ ದಾವರೆ ದಯಮಲ್ಟದಿ ಒಂಜಿನೇ ಗಣೇಶ್ ಭಟ್ರು ದೇವಸ್ಥಾನ ಬತ್ನಾಕ್ಲಿಗೆ ಎಡ್ಡೆ ಪನೋಡು ನೀಕು ನಮ್ಮ ನಮ್ಮ ಮಾವೈಕ್ಯತರ ಜೀವನ ಅಲ್ಪಗ ಮಾತ ಸಮಾಜದೊಟ್ಟಿಗೆ ಐಕ್ಯತರ ಜೀವನ ಅಲ್ಪಗ ನಮ್ಮ ಜಿತ್ತ ಯಾನ್ ಪನೋಡು. ಅಂಚನೆ ಮುಸ್ಲಿಂ ಧರ್ಮ ಗುರುಗಳ ನಾಕುಲ ಅಂಚನೆ ಆ ಕ್ರಿಶ್ಚಿಯನ್ ಧರ್ಮದ ದಾಖಲ ರಿಕ್ವೆಸ್ಟ್ ದಯಪನಗ ಅವೆ ಒವೇ ಮಿಂಜಿ ಭಾರತ ದೇಶ ಪನ್ಪುನವು ಭಾವೈಕ್ಯತೆದ ದೇಶ ಮೂಲು ಒಂಜೊಂಜಿ ಪಕ್ಷಪ್ಪ ಯಾನು ಬೇರೆ ಪರ ವಾಜಪೇಯಿ ಪನ್ಪುನ ಕೇಂದೆ ದಾಯಪನಗ ಪಕ್ಷಪ್ಪುಣಿ ಓಟುಗು ಮಾತ್ರ ಯಪ್ಪ 5 ವರ್ಷಕ್ಕರ ಮಾತ್ರ ಯಾನು ಕಾಂಗ್ರೆಸ್ ಯಾನು BJP vote ಮುಗಿನದ ಮನದಾನಿ ನಮ್ಮ ಒಂಜೇ ಪ್ರಮಾಣ ಕಲ್ಪನೆ ನಮ್ಮ ಸಾಧನೆ ಮಲ್ಪೊಡೊಂದು. ಅದೇ ರೀತಿ ನಮ್ಮ ಆ ಓಟುಗಾನಾಗ ಹೋಗಿ ಪಕ್ಷನ ಯೋಚನೆ ಮಲ್ಪಗ ಅಣ್ಣ ನಿರಂತರ ಭಾವೈಕ್ಯತೆ ಭಾರತ ದೇಶದ ಪುಟ್ಟೊಂದು ಆ ಭಾರತದ ದೇಶದ ಪುಟ್ಟನೆಗೆ ಸಾರ್ಥಕ ಜೀವನ ಮಲ್ಟೊಂದು ಜೀವನ ರೂಪಿಸಾಗ ಅಂದ್ಪಣೊಂದು ಎಂಕ್ ಈ ವೇದಿಕೆಯಲ್ಲಿ ಅವಕಾಶ ಕೊರ್ನಾಕ್ಲಿಗೆ ಯಾನ ಸೊಲ್ಮೆನ ಸಂಬಂಧ ಒಂದು ಯಾನೆ ಕಡೆ ಪಲ್ನಕನೆ ನಮ್ಮ ಜೋಕ್ಲೇನೆ ಟೀಚರ್ನಾಕ್ಲ ಕೈತು ಕೊಡ್ದು ನಮ್ಮ ದೇಶದ ಮಲ್ಲ ಪ್ರಜೆ ಕಲಾಪಲಕ ಮಲ್ಪಗ ಅಂದ ಪಣೊಂದು ಎನ್ನ ಪಾತ್ರನು ದೇವನ ಸನ್ನಿಧಾನ ಅರ್ಪಣೆ ಮಲ್ಪ.
Abbakka.